ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸಿಂಪಲ್ ಆಗಿ ಒಂದು ಟೊಮೆಟೊ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಚಟ್ನಿ ಇದ್ರೆ ಯಾವುದೇ ತರ ಸಾಂಬಾರ್ ಬೇಕು ಅಂತ ಅನ್ಸಲ್ಲ. ಬಿಸಿ ಅನ್ನದ ಜೊತೆಲಿ ಕಲ್ಸ್ಕೊಂಡ್ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥದ್ದು, ಬೇಗ ಅಂತಾನೆ ಮಾಡ್ಕೊಳ್ಬೋದು. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಒಂದು 3 ಟೊಮೆಟೊನ ತೆಗೆದುಕೊಂಡಿದ್ದೀನಿ. ಟೊಮೆಟೊ ಚೆನ್ನಾಗಿ ಹಣ್ಣಾಗಿರುವಂತ ಟೊಮೆಟೊ ತೆಗೆದುಕೊಳ್ಳಿ. ಅದನ್ನ ತೊಳೆದು ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕಿದ್ರು ಕಟ್ ಮಾಡ್ಕೊಳ್ಬೋದು. ಆಮೇಲೆ ಅದು ನಾವು ಫ್ರೈ ಮಾಡೋದ್ರಿಂದ ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ. ಕಟ್ ಮಾಡ್ಕೊಂಡು ನೀವು ಇದೇ ಜಾಗದಲ್ಲಿ ಈರುಳ್ಳಿ ಬೇಕಿದ್ರು ಹಾಕೊಂಡು ಮಾಡ್ಬೋದು. ಟೊಮೆಟೊ ಸ್ಕಿಪ್ ಮಾಡ್ಕೊಂಡು ಟೊಮೆಟೊ ಚಟ್ನಿ ಬದಲು ಈರುಳ್ಳಿ ಚಟ್ನಿ ಕೂಡ ಮಾಡ್ಬೋದು ಇದೇ ತರ ಮೆಥಡ್ ಅಲ್ಲಿ. ಈಗ ಟೊಮೆಟೊ ಕಟ್ ಮಾಡ್ಕೊಂಡಿದ್ಮೇಲೆ ಮೆಣಸು ತೆಗೆದಿಟ್ಕೊಂಡಿದ್ದೀನಿ, ಒಣ ಮೆಣಸು. ನೀವು ಈ ಜಾಗದಲ್ಲಿ ಹಸಿ ಮೆಣಸು ಕೂಡ ಹಾಕೊಳ್ಬೋದು. ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಕೊಬ್ಬರಿ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಅಥವಾ ಆಗುತ್ತೆ, ಕೊಬ್ಬರಿ ಡ್ರೈ ಒಣಗಿರುವಂತದ್ದಾದ್ರೂ ಆಗುತ್ತೆ. ಈಗ ಒಂದು ಬಾಣ್ಲಿ ಇಟ್ಕೊಂಡು ಅದಕ್ಕೆ ಒಂದು 2 ಚಮಚ ಆಗುವಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ನೀವು ಜಾಸ್ತಿ ಹಾಕೊಳ್ಳೋರಿದ್ರೆ ಹಾಕೊಳ್ಬೋದು. 1 ಚಮಚ ಸಾಸಿವೆ, 1 ಚಮಚ ಉದ್ದಿನ ಬೇಳೆ, ಹಾಗೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಒಣಮೆಣಸು. ಒಣಮೆಣಸು ಬೆಳ್ಳುಳ್ಳಿ ಫ್ರೈ ಆದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಆನಂತರ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ, ಅದನ್ನು ಹಾಕಿ ಆನಂತರ ಕಟ್ ಮಾಡಿ ಇಟ್ಕೊಂಡಿರುವಂತ ಕೊಬ್ಬರಿನ ಹಾಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮೂತ್ ಆಗಿ ಆದ್ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಅದೇ ಬಾಣ್ಲಿಗೆ ಸ್ವಲ್ಪ ನೀರ್ ಹಾಕೊಂಡು ಗ್ರೈಂಡ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಳ್ಬೋದು. ನಿಮ್ಗೆ ಬೇಕು ಅಂದ್ರೆ ನೀರ್ ಹಾಕೊಳ್ಳಿ, ಇಲ್ಲಾಂದ್ರೆ ನೀರ್ ಹಾಕ್ದೇನೆ ರುಬ್ಕೊಳ್ಬೋದು. ನೀರ್ ಹಾಕ್ದೇನೆ ನಾವು ಗ್ರೈಂಡ್ ಮಾಡ್ಕೊಂಡ್ರೆ ಒಂದ್ 2ರಿಂದ 3 ದಿನಗಳವರೆಗೆ ಸ್ಟೋರ್ ಮಾಡ್ಬೋದು. ನೀರ್ ಹಾಕೋದ್ರಿಂದ ಅವಾಗಿಂದ ಅವಾಗ್ಲೇ ಒಂದ್ ದಿನದವರೆಗೆ ಬರುತ್ತೆ. ಹಾಗಾಗಿ ನಾನು ಆ ನಂತರ ಇಲ್ಲಿ ಸ್ವಲ್ಪ ಉಪ್ಪು ಮತ್ತೆ ಹಾಕೊಳ್ತಾ ಇದ್ದೀನಿ ರುಚಿ ನೋಡ್ಕೊಂಡು. ಇದನ್ನ ಒಂದು ನುಣ್ಣಗೆ ರುಬ್ಕೊಳ್ಬೇಕು. ಚಟ್ನಿ ಯಾವ ತರ ಮಾಡ್ತೀವಿ ಗೊತ್ತಿರುತ್ತಲ್ವಾ ನಿಮಗೆ, ಸ್ವಲ್ಪ ನುಣ್ಣಗಾಗಿ ರುಬ್ಕೊಳ್ಬೇಕು. ನೋಡ್ತಾ ಇದೀರಲ್ವಾ, ಚಟ್ನಿ ರೆಡಿ ಆಗಿದೆ. ನೀವು ಈ ಚಟ್ನಿಗೆ ದೋಸೆ, ಚಪಾತಿ, ರೈಸ್ ಎಲ್ಲದ್ರ ಜೊತೆಲೂ ತಿನ್ಬೋದು, ಪೂರಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಲಾಸ್ಟಿಗೆ ಬೇಕಿದ್ರೆ ಒಗ್ಗರಣೆ ಬೇಕಿದ್ರೆ ಹಾಕೊಳ್ಬೋದು. ನಾನು ಒಗ್ಗರಣೆ ಹಾಕಿಲ್ಲ, ಸ್ವಲ್ಪ ಆಯಿಲ್ ಅವಾಯ್ಡ್ ಮಾಡೋಣ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗಾಗಿ ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ ರೈಸ್ ಜೊತೆಲಿ. ನೀವು ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ಹಾಗೆ ಎಲ್ಲಾ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ನೋಡ್ತಾ ಇದ್ದೀನಿ. ಹೀಗೆ ಇದೇ ರೀತಿ ಮೆಥಡ್ ಅಲ್ಲಿ ನೀವು ಈರುಳ್ಳಿಯಲ್ಲೂ ಕೂಡ ಮಾಡ್ಬೋದು, ಬೆಳ್ಳುಳ್ಳಿಯಲ್ಲೂ ಕೂಡ ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ thank you for watching. Bye bye friends.